ನಿಮಗೆಲ್ಲ ಗೊತ್ತಿರುವ ಹಾಗೆ ಗ್ಲಿರಿಸೀಡಿಯಾ ಗೊಬ್ಬರ ಸೊಪ್ಪಿನ ಗಿಡ, ಸಾರಜನಕ ಸ್ಥಿರೀಕರಣ ಮಾಡಿಕೊಡುತ್ತೆ, ಸೊಪ್ಪು ಕೊಡುತ್ತೆ. ಹಾಗಾಗಿ ಇದಕ್ಕೆ ನಾನು ಕಾಳುಮೆಣಸನ್ನ ಹಬ್ಬಿಸ್ಬೋದೇ ಅಂದರೆ ಅಡಿಕೆ ಗಿಡದ ಅಡಿಕೆ ಮರದ ಬೇರು ವಲಯ ಮತ್ತು ನನ್ನ ಕಾಳುಮೆಣಸು ಗಿಡದ ಬೇರು ವಲಯ ಎರಡು ಓವರ್ಲ್ಯಾಪ್, ಒಂದ್ರ ಪಕ್ಕ ಒಂದು ಇರುತ್ತೆ. ಸೊ ನನ್ನ ಮುಖ್ಯ ಬೆಳೆಯ ಸಂಗಾತಿಯಾಗಿ ಪಶ್ಚಿಮಕ್ಕೆ ಹಾಲವಾಣ ಅಥವಾ ಗ್ಲಿರಿಸೀಡಿಯಾ, ಪೂರ್ವಕ್ಕೆ ಅಗಸೆ ಅಥವಾ ನುಗ್ಗೆ. ರೂಟ್ ಝೋನ್ನಲ್ಲಿ ಯಾವುದೇ ಕಾನ್ಫ್ಲಿಕ್ಟ್ ಇಲ್ಲ.
ಹ್ಮ್ ಹ್ಮ್
ಗ್ಲಿರಿಸೀಡಿಯಾ ಅದು ತಾಯಿ ಬೇರು ಸಸ್ಯ, ಅದು ಆಳಕ್ಕೆ ಬೇರು ಬಿಟ್ಕೊಂಡಿರುತ್ತೆ. ಅಡಿಕೆ ಮತ್ತು ತೆಂಗು ತಂತು ಬೇರು ಸಸ್ಯಗಳು, ಪ್ರಭೇದಗಳು, ಅವು ಮೇಲ್ ಮಾತ್ರ ಮೇಲ್ ಬೇರಿರುತ್ತೆ. Vivara ಇನ್ಫೋ ವಾಹಿನಿ ಕನ್ನಡ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಾನು ಎಚ್ ಆರ್ ಮಂಜುನಾಥ್ ಮಾಡುವ ನಮಸ್ಕಾರಗಳು. ಮಿತ್ರರೇ, ಈ ದಿನ ನಾವು ನಮ್ಮ ಹಾಸನ ಜಿಲ್ಲೆ ಆಲೂರು ತಾಲೂಕು ಪಾಳ್ಯ ಹೋಬಳಿ ಕಿತ್ತಗಾನಮನೆ ಗ್ರಾಮದಲ್ಲಿರ್ತಕ್ಕಂಥ ನಮ್ಮನೆ ತೋಟದಲ್ಲಿದ್ದೀವಿ. ಇದು ಈ ವರ್ಷದ ಕೊನೆಯ ವಾರಗಳು, ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಈ ನಮ್ಮ ತೋಟ, ನಮ್ಮನೆ ತೋಟ ನೀವು ಗಮನಿಸಿದ ಹಾಗೆ ತೆಂಗು ಮುಖ್ಯ ಬೆಳೆ, ಅಂತರ ಬೆಳೆಯಾಗಿ ನಾನು ಅಡಿಕೆ, ಕಾಫಿ, ಏಲಕ್ಕಿ ಮತ್ತು ಜಾಯಿಕಾಯಿ ಈ ಗಿಡಗಳನ್ನು ಈ ವರ್ಷ ಜೋಡಿಸೋ ಪ್ರಯತ್ನ ಮಾಡಿದ್ದೀನಿ. ಕಳೆದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾವು ಎರಡು ತೆಂಗಿನ ಗಿಡದ ಮಧ್ಯೆ ಅಡಿಕೆ ಗಿಡ ಹಾಕಿದ್ವಿ. ಮತ್ತು ನಮ್ಮ ಬದುಗಳೇನಿದೆಯಲ್ಲ, ಇಂಟರ್ಬಂಡ್ಸ್ ಅಂತ ಹೇಳ್ತೀವಿ, ಸಾಕಷ್ಟು ಬದುಗಳನ್ನು ಸೃಷ್ಟಿ ಮಾಡ್ಕೊಂಡಿದ್ವಿ. ಬದುಗಳಲ್ಲಿ ನಾನು ನೇರವಾಗಿ ನರ್ಸರಿಯಿಂದ ತೊಗೊಂಬಂದು ಈ ಗ್ಲಿರಿಸೀಡಿಯಾ ಗಿಡಗಳನ್ನು ನೆಟ್ಟಿದ್ವಿ. ಇದು ಡಿಸೆಂಬರ್ ಇಪ್ಪತ್ನಾಲ್ಕು, ಒಂದು ವರ್ಷದ ಗಿಡ ಇದು, ನರ್ಸರಿಯಿಂದ ತಂದು ನೆಟ್ಟಿದ್ದು, ನಮ್ಮ ಬದುಗಳ ಉದ್ದಕ್ಕೆ ನೆಟ್ಟಿದೆ. ನೋಡಿ, ಇದು ಆರೋಗ್ಯವಾಗಿ ಬೆಳೆದಿದೆ. ಈ ಸಲ ಏನು ಮಾಡಿದ್ದೀವಿ ಅಂದರೆ, ಮುಂದಿನ ನಮಗೆ ಇಲ್ಲಿ ಪ್ಲಾಂಟಿಂಗ್ ಸೀಸನ್ ಅಂದರೆ ನಾವು ಗಿಡವನ್ನು ನೆಡತಕ್ಕಂಥ ಒಳ್ಳೆ ಸಮಯ ಅಂದರೆ ಮಾನ್ಸೂನ್ ಮುಗಿದ ನಂತರ. ಈ ಸಕಲೇಶ್ಪುರ ಭಾಗದ ಈ ಭಾಗದಲ್ಲಿ ನಮಗೆ ಮೇಯಿಂದನೇ ಮಾನ್ಸೂನ್ ಶುರುವಾಗುತ್ತೆ. ನಮಗೆ ಸೆಪ್ಟೆಂಬರ್, ಈ ಸಲ ಅಂತೂ ಅಕ್ಟೋಬರ್ ತನಕನೂ ಮಾನ್ಸೂನ್ ಮಳೆ ಇತ್ತು. ಹಾಗಾಗಿ ನಮ್ಮ ಏನೇ ಪ್ಲಾಂಟಿಂಗ್ ಮಾಡಿದ್ರು ನಾವು ಅದನ್ನು ಇದನ್ನು ಸೆಪ್ಟೆಂಬರ್ ಇಪ್ಪತ್ತೈದರಿಂದ ಅಕ್ಟೋಬರ್ ಇಪ್ಪತ್ತೈದು ಅದು ನಮಗೆ ಗಿಡಗಳನ್ನು ನಾಟಿ ಹೊಸ ಹೊಸ ಬೆಳೆಗಳನ್ನು ಜೋಡಿಸಲಿಕ್ಕೆ ಸೂಕ್ತವಾದ ಸಮಯ. ಹಾಗಾಗಿ ಈ ಸಲ ಏನು ಮಾಡಿದ್ದೀನಿ ಅಂದರೆ, ಈ ನಮ್ಮ ಗ್ಲಿರಿಸೀಡಿಯಾಗಳು ನಮ್ಮ ಬದುಗಳಲ್ಲಿ ಇತ್ತಲ್ಲ, ಇದಕ್ಕೆ ಒಂದು ವರ್ಷದ ಗಿಡ, ಇದಕ್ಕೆ ನಾನು ಇವಾಗ ಸಪೋರ್ಟ್ ಆಗಿ ಒಂದು ಈ ಅಡಿಕೆ ದಬ್ಬೆನ ಕಟ್ಟಿ ನೋಡಿ ಈ ಥರ ಮಾಡ್ಕೊಂಡಿದ್ದೀವಿ. ಇದ್ರ ಉದ್ದೇಶ ಏನಪ್ಪ ಅಂದರೆ, ಈ ಈ ಇದು ಕಾಂಡ ಬಗ್ಗಬಾರ್ದು. ಇದು ಮುಂದಿನ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ ಆರು ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಅಷ್ಟೊತ್ತಿಗೆ ಇದು ತುಂಬ ಸ್ಟ್ರಾಂಗ್ ಆಗಿರುತ್ತೆ, ಬಗ್ಗದೇ ಇರಲಿ ಮುಂಗಾರು ಗಾಳಿಗೆ ಅಂದ್ಬಿಟ್ಟು ಇದನ್ನು ಮಾಡಿದ್ದೀವಿ. ಇದಕ್ಕೆ ನನ್ನ ಆಲೋಚನೆ ಏನಿದೆ ಅಂದರೆ, ಮುಂದಿನ ಸೀಸನ್ನಲ್ಲಿ ಇದಕ್ಕೆ ನಾನು ಕಾಳುಮೆಣಸನ್ನ ಹಬ್ಬಿಸ್ಲಿಕ್ಕೆ ಹಬ್ಬಿಸ್ಲಿದ್ದೀನಿ. ಇಲ್ಲಿ ಒಂದು ಬಾಕ್ಸ್ ಥರ, ರೆಕ್ಟ್ಯಾಂಗಲ್ ಬಾಕ್ಸ್ ಥರ ಮಾಡಿ ಕಾಡು ಮಣ್ಣು, ಬೇವಿನ ಹಿಂಡಿ ಎಲ್ಲ ಮಿಕ್ಸ್ ಮಾಡಿ ಒಂದು ಬಾಕ್ಸ್ ಥರ ಮಾಡಿ ಇಲ್ಲಿ ಪೂರ್ವ ಮತ್ತು ಪಶ್ಚಿಮ ಎರಡು ದಿಕ್ಕಿಗೆ ನಾನು ಕಾಳುಮೆಣಸು ಬಳ್ಳಿಯನ್ನು ಹಾಕಬೇಕು ಮುಂದಿನ ಸೀಸನ್ಗೆ ಅಂತ ಹೇಳಿ. ಹಾಗಾಗಿ ನನ್ನ ಈ ಒಂದು ಸಪೋರ್ಟಿಂಗ್ ಪ್ಲಾಂಟ್ ಏನಿದೆ ಗ್ಲಿರಿಸೀಡಿಯಾ, ಇದು ಬಗ್ಗಬಾರದು ಅನ್ನೋ ಉದ್ದೇಶಕ್ಕೆ ಈ ರೀತಿ ಒಂದು ಕಾಂಡವನ್ನು ಸಪೋರ್ಟನ್ನು ಕೊಟ್ಟಿದ್ದೀವಿ. ಸೊ ನೋಡೋಣ ಈ ಒಂದು ಬೇಸಿಗೆ ಮತ್ತು ಮುಂದಿನ ಮುಂಗಾರಿನಲ್ಲಿ ಇದು ಹೇಗೆ ತನ್ನ ಕಾಂಡದ ಗಾತ್ರವನ್ನು ಹೆಚ್ಚಿಸ್ಕೊಳ್ಳುತ್ತೆ ನೋಡಿಕೊಂಡು ಮಾಡ್ತೀವಿ. ಈ ರೀತಿ ಮಿತ್ರರೇ, ನನ್ನ ಬದುವಿನ ಉದ್ದಕ್ಕೂ ನೀವು ಇಲ್ಲಿ ಗಮನಿಸ್ಬೋದು, ಸಾಕಷ್ಟು ಗ್ಲಿರಿಸೀಡಿಯಾ ಗಿಡಗಳು ಇದೆ.
ಇದಲ್ದಲೇ ನಾವೇನು ಮಾಡಿದ್ದೀವಿ, ಸಂಗಾತಿ ಸಸ್ಯವಾಗಿಯೂ ಸಹ ಗ್ಲಿರಿಸೀಡಿಯವನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ವಿ. ನಾನು ನಿಮ್ಗೆ ಹೇಳ್ತಾ ಇರ್ತೀನಿ, ಸೊ ನನ್ನ ಮುಖ್ಯ ಬೆಳೆಯ ಸಂಗಾತಿಯಾಗಿ ಪಶ್ಚಿಮಕ್ಕೆ ಹಾಲವಾಣ ಅಥವಾ ಗ್ಲಿರಿಸೀಡಿಯಾ, ಪೂರ್ವಕ್ಕೆ ಅಗಸೆ ಅಥವಾ ನುಗ್ಗೆ, ಈ ಥರ ಗಿಡಗಳನ್ನು ನಾವು ಜೋಡಿಸ್ತಾ ಬರ್ತೀವಿ. ನನ್ನ ಎರಡು ಪ್ರಾಜೆಕ್ಟಲ್ಲಿ ನೀವು ಅದನ್ನು ಗಮನಿಸಿದ್ದೀರಾ, ದೊಡ್ಡಬಳ್ಳಾಪುರದಲ್ಲಾಗ್ಬೋದು, ನಮ್ಮ ಈ ಸಕಲೇಶ್ಪುರ ತೋಟದಲ್ಲಾಗ್ಬೋದು. ಇಲ್ಲಿಗೆ ನೋಡಿ, ಈಗ ನಮ್ಮ ಈ ತೋಟದಲ್ಲಿ ನನ್ನ ಸಂಗಾತಿ ಗಿಡ ಹೇಗೆ ಬಂದಿದೆ ನೋಡ್ತಾ ಬರೋಣ. ಸೊ ಈ ನನ್ನ ಅಡಿಕೆ ಗಿಡಕ್ಕೆ ಸಂಗಾತಿ ಗಿಡವಾಗಿ ನಾವು ಇವಾಗ ಪಶ್ಚಿಮಕ್ಕೆ ಗ್ಲಿರಿಸೀಡಿಯಾ ಹಾಕಿದ್ವಿ. ಸೇಮ್ ಅದೇ ಸಮಯದಲ್ಲಿ, ಅಂದರೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಈಗ ಒಂದು ವರ್ಷ ಆಗಿದೆ. ನೀವಿಲ್ಲಿ ಗಮನಿಸ್ಬೋದು. ನೋಡಿ ಮಿತ್ರರೇ, ಇದು ನನ್ನ ಮುಖ್ಯ ಬೆಳೆ ಅಡಿಕೆ. ಇದಕ್ಕೆ ಪಶ್ಚಿಮಕ್ಕೆ ಸಂಗಾತಿ ಗಿಡವಾಗಿ ಕಳೆದ ಡಿಸೆಂಬರ್ನಲ್ಲಿ ಹಾಕಿದಂಥ ಗ್ಲಿರಿಸೀಡಿಯಾ ಇದೆ. ಈ ಗ್ಲಿರಿಸೀಡಿಯಾಗೂ ನಾನು ಮತ್ತೆ ಅದೇ ಥರ ಒಂದು ಸಪೋರ್ಟ್ ಕೊಟ್ಟಿದ್ದೀವಿ. ಇದೇ ಥರ ಇಲ್ಲೂ ನೀವು ಗಮನಿಸ್ಬೋದು. ಈಗ ನಮ್ಮ ಆಲೋಚನೆ ಏನು ಬರ್ತಾ ಇದೆ ಅಂದರೆ, ಈ ನಮ್ಮ ಗ್ಲಿರಿಸೀಡಿಯಾ ಎತ್ತರವಾಗಿ ಲಂಬವಾಗಿ ಬೆಳೀತಾ ಇದೆ, ಇದು ನಾವು ಇದನ್ನು ಚಾಪ್ ಮಾಡಿಲ್ಲ. ಹಾಗಾಗಿ ಇದಕ್ಕೆ ನಾನು ಕಾಳುಮೆಣಸನ್ನ ಹಬ್ಬಿಸ್ಬೋದೇ, ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಹಬ್ಬಿಸ್ಬೋದೇ ಅನ್ನೋದು ಒಂದು ಆಲೋಚನೆ. ಹಾಗಾಗಿ ಹಾಗೆ ಮಾಡೋದ್ರಿಂದ ಜನರಲ್ಲಿ ಏನು ಮಾಡ್ತೀವಿ ನಾವು ಅಂದರೆ, ಅಡಿಕೆ ಗಿಡಗಳನ್ನು ಹಾಕ್ತೀವಿ. ಅಡಿಕೆ ಗಿಡ ಏಳರಿಂದ ಎಂಟು ವರ್ಷ ಆದಮೇಲೆ ಕಾಂಡ ಎತ್ತರಕ್ಕೆ ಬಂದ ಮೇಲೆ ನಾವು ಅದಕ್ಕೆ ಕಾಳುಮೆಣಸನ್ನ ಹಬ್ಬಿಸುವಂಥ ಒಂದು ವಿನ್ಯಾಸವನ್ನು ನೀವು ಗಮನಿಸಿದ್ದೀರಾ. ಆದರೆ ಈ ನಮ್ಮ ತೋಟದಲ್ಲಿ ನಾನು ಅಡಿಕೆ ಸಸಿ ಹಾಕಿ ಈಗ ಒಂದೂವರೆ ವರ್ಷ ಅಷ್ಟೇ ಆಗಿರೋದು. ಹಾಗೆ ಇಷ್ಟು ಬೇಗ ಇದಕ್ಕೆ ನಾನು ಕಾಳುಮೆಣಸು ಹಬ್ಸೋಕ್ಕಾಗಲ್ಲ. ಹಾಗಾಗಿ ಈ ಸಂಗಾತಿ ಗಿಡವಾಗಿರ್ತಕ್ಕಂಥ ಗ್ಲಿರಿಸೀಡಿಯಾಗೆ ನಾನು ಕಾಳುಮೆಣಸನ್ನ ಹಬ್ಬಿಸ್ಬೋದೇ ಅನ್ನೋ ಒಂದು ಆಲೋಚನೆಯಲ್ಲಿದ್ದೀನಿ. ಇದು ಮುಂದಿನ ಸೆಪ್ಟೆಂಬರ್ನಲ್ಲಿ ಇದು ಕಾರ್ಯಕ್ರಮ ಆಗುತ್ತೆ. ಇದರ ಉದ್ದೇಶ, ಬೆನಿಫಿಟ್ಸ್ ಏನು ಅಂತ ನಿಮ್ಗೆ ಇಲ್ಲೇ ಸೂಕ್ಷ್ಮ ಗಮನಿಸ್ಬಿಡಿ. ನಾನು ಕಾಳುಮೆ ಸಪೋಸ್ ನೀವು ಅಡಿಕೆ ಮರಕ್ಕೆ ನೀವು ಕಾಳುಮೆಣಸು ಹಬ್ಸಿದ್ರೆ ಅಡಿಕೆ ಗಿಡದ ಬೇರು ಬುಡ ಏನಿದೆಯಲ್ಲ ಮಿತ್ರ, ನೋಡಿ ಇಲ್ಲಿ ಇದು ದೊಡ್ಡ ಮರ ಅಂತ ಅಂದ್ಕೊಳ್ಳಿ. ಅಡಿಕೆ ಮರದ ಕಾಂಡ, ಕಾಂಡದ ಪಕ್ಕದಲ್ಲಿ ಒಂದೂವರೆ ಅಡಿ ದೂರದಲ್ಲಿ ನಾವಿಲ್ಲಿ ಮೆಣಸು ಬಳ್ಳಿಯನ್ನು ಹಬ್ಬಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಅಂದರೆ ಅಡಿಕೆ ಗಿಡದ ಅಡಿಕೆ ಮರದ ಬೇರು ವಲಯ ಮತ್ತು ನನ್ನ ಕಾಳು ಮೆಣಸು ಗಿಡದ ಬೇರು ವಲಯ ಎರಡು ಓವರ್ಲ್ಯಾಪ್, ಒಂದ್ರ ಪಕ್ಕ ಒಂದು ಇರುತ್ತೆ. ಅದು horizontal tap tap root system, ಅದು ಫೈಬ್ರಸ್ ರೂಟ್ ಸಿಸ್ಟಮ್ ಆಗಿರೋದ್ರಿಂದ, ತಂತು ಬೇರು ರಚನೆ ಆಗಿರೋದ್ರಿಂದ ಒಂದಕ್ಕೊಂದು ಓವರ್ಲ್ಯಾಪ್ ಆಗುತ್ತೆ. ಆದರೆ ಈ ವಿನ್ಯಾಸದಲ್ಲಿ ನಾವೇನು ಮಾಡಿದ್ದೀವಿ, ನಮ್ಮ ಕಾಳುಮೆಣಸು ಬಳ್ಳಿ ಅಡಿಕೆ ಬೇರಿನ ಜೊತೆ ಸೇರ್ಕೊಳ್ಳೋ ಬದಲು ದೂರಕ್ಕೆ ತರ್ತೀವಿ. ನೋಡಿ, ಇಲ್ಲಿ ತಂದು ಹಾಕ್ತೀನಿ. ಸೊ ಹೆಚ್ಚು ಕಮ್ಮಿ ನನ್ನ ಅಡಿಕೆ ಗಿಡಕ್ಕೂ ಈ ಕಾಳುಮೆಣಸು ಬಳ್ಳಿಗೂ ಎರಡೂವರೆ ಅಡಿ ದೂರದಲ್ಲಿ ಬಂದ್ಬಿಡತ್ತೆ. ಆಮೇಲೆ ಇದು ಗ್ಲಿರಿಸೀಡಿಯಾಗಿ ಹಬ್ಕೊಳ್ಳುತ್ತೆ. ಇಲ್ಲಿಂದ ನನ್ನ ಮೆಣಸು ಬಳ್ಳಿ ಗ್ಲಿರಿಸೀಡಿಯಾಗಿ ಹಬ್ಕೊಳ್ಳುತ್ತೆ. ಹಾಗಾಗಿ ಏನಾಗುತ್ತೆ, ಗ್ಲಿರಿಸೀಡಿಯಾದ ಸಪೋರ್ಟು ಈ ಕಡೆ ಪೂರ್ವದಲ್ಲಿರುವ ಅಡಿಕೆ ಗಿಡಕ್ಕೂ ಸಿಗುತ್ತೆ, ಪಶ್ಚಿಮದಲ್ಲಿರೋ ಕಾಳುಮೆಣಸಿಗೂ ಸಿಗುತ್ತೆ. ಕಾಳುಮೆಣಸಿನ ಬಳ್ಳಿ ಮತ್ತು ಅಡಿಕೆ ಗಿಡದ ಬಳ್ಳಿ, ಬೇ ಕಾಳುಮೆಣಸು ಬಳ್ಳಿಯ ಬೇರು ಮತ್ತು ಅಡಿಕೆ ಗಿಡದ ಬೇರು ಅವು ಪರಸ್ಪರ ಅಂತರದಲ್ಲಿರುತ್ತವೆ. ಗ್ಲಿರಿಸೀಡಿಯಾದ ಬೆನಿಫಿಟ್ ಎರಡಕ್ಕೂ ಸಿಗುತ್ತೆ. ಹಾಗಾಗಿ ಯಾರು ಹೊಸದಾಗಿ ನಾವು ಅಡಿಕೆ ತೋಟವನ್ನು ಮಾಡ್ತೀವಿ, ಅಡಿಕೆ ಸಸಿಯನ್ನು ನೆಡ್ತೀವಿ, ಅದಕ್ಕೆ ಸಂಗಾತಿ ಗಿಡವಾಗಿ ಗಿಡವಾಗಿ ಗ್ಲಿರಿಸೀಡಿಯಾ ಅಥವಾ ಹಾಲವಣ ಬೆಳೆಸ್ತೀವಿ. ಈ ಸಂಗಾತಿ ಗಿಡದ ಪಕ್ಕದಲ್ಲಿ ನಾವು ಈ ಸಂಗಾತಿ ಗಿಡಕ್ಕೆ ಒಂದು ವರ್ಷದ ನಂತರ ಕಾಳುಮೆಣಸನ್ನು ಹಬ್ಬಿಸ್ಕೋಬೋದು. ಈ ಒಂದು ಅವಕಾಶ ಇಲ್ಲಿ ಸೃಷ್ಟಿಯಾಗ್ತಾ ಇದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಗ್ಲಿರಿಸೀಡಿಯಾ ಗೊಬ್ಬರ ಸೊಪ್ಪಿನ ಗಿಡ ಸಾರಜನಕ ಸ್ಥಿರೀಕರಣ ಮಾಡಿಕೊಡುತ್ತೆ, ಸೊಪ್ಪು ಕೊಡುತ್ತೆ. ಸೊ ನನ್ನ ಮುಖ್ಯ ಬೆಳೆ ಅಡಿಕೆ ಮತ್ತು ಕಾಳುಮೆಣಸು ಎರಡಕ್ಕೂ ಬೇಕಾದಂಥ ಸಾರಜನಕ ಗೊಬ್ಬರವನ್ನು ಈ ಗ್ಲಿರಿಸೀಡಿಯಾ ಫಿಕ್ಸ್ ಮಾಡಿ ಕೊಡ್ತಾ ಇರುತ್ತೆ. ಈ ಒಂದು ಬೆನಿಫಿಟ್ ಇದೆ. ಹಾಗಾಗಿ ಹೊಸದಾಗಿ ಅಡಿಕೆ ತೋಟ ಮಾಡುವಾಗ ನಿಮ್ಮ ಮುಖ್ಯ ಬೆಳೆಯ ಪಶ್ಚಿಮಕ್ಕೆ ಸಂಗಾತಿ ಗಿಡವಾಗಿ ಗ್ಲಿರಿಸೀಡಿಯಾವನ್ನು, ಆ ಗ್ಲಿರಿಸೀಡಿಯಾದ ಮತ್ತೆ ಫರ್ದರ್ ಪಶ್ಚಿಮಕ್ಕೆ ಗ್ಲಿರಿಸೀಡಿಯಾ ಒಂದು ವರ್ಷ ಆದಮೇಲೆ ಮತ್ತೊಂದು ವಾಣಿಜ್ಯ ಬೆಳೆಯಾದ ಕಾಳುಮೆಣಸನ್ನು ಹಬ್ಬಿಸ್ಕೊಳ್ಳೋದಕ್ಕೆ ಒಂದು ಸೂಕ್ತವಾದ ವಿಧಾನವನ್ನು, ವಿನ್ಯಾಸವನ್ನು ನಾವು ಕಂಡ್ಕೋಬೋದು ಅನ್ನೋ ಒಂದು ಅನುಭವನ ನಿಮ್ಮಲ್ಲಿ ಹೇಳ್ಕೋಬೇಕಾಗಿತ್ತು. ಅದಕ್ಕೋಸ್ಕರ ಬಂದಿದೆ. ನಾನು ಹೇಳಿದಾಗೆ ಮುಂದಿನ ಹಂಗಾಮಿನಲ್ಲಿ ಕಾಳುಮೆಣಸು ಬಳ್ಳಿಯನ್ನು ಹಾಕುವ ಯೋಜನೆ ಇದೆ.
ಸರ್, ಇಲ್ಲಿ ನನಗೆ ಹಿಂದಿನ ನಾವು ಬೇರೆ ರೈತರನ್ನ ನಾವು ಭೇಟಿಯಾದಾಗ ಎರಡು ಕ್ವಶನ್ಗಳು ಯಾವಾಗಲೂ ಒಂದು ರೈತರು ಕೇಳೋ ಕೇಳ್ತಾ ಇರ್ತಾರೆ.
ಹೇಳಿ.
ಒಂದು ಏನು ಅಂತ ಹೇಳಿದ್ರೆ, ಈ ಗ್ಲೆನ್ಸಿಡಿಯನ್ನ ನಾವು ಅಡಿಕೆಯ ಪಕ್ಕದಲ್ಲೇ ಹಾಕಿದಾಗ ಹೆಮ್ಮರವಾಗಿ ಅದು ಬೆಳೆಯುತ್ತೆ, ಅದು ಬೆಳೆದಾಗ ಮುಂದಿನ ದಿನಗಳಲ್ಲಿ ಅಡಿಕೆಗೆ ತೊಂದರೆ ಆಗುತ್ತೆ ಅನ್ನೋದು ಒಂದು. ಎರಡನೇದಾಗಿ, ಗೊಬ್ಬರದ ಸೊಪ್ಪು ಅಂತ ನಾವು ಈಗೇನು ಗ್ಲೆನ್ಸಿಡಿಯನ್ ನಾವು ಏನು ಹೇಳ್ತೀವಲ್ಲ, ಇದನ್ನು ನಾವು ಗೊಬ್ಬರದ ಸೊಪ್ಪಾಗೆ ನಾವು ಹೆಚ್ಚಾಗಿ ಬಳಕೆ ಮಾಡ್ತಿರುವಂಥದ್ದು. ಈ ಹಂತದಲ್ಲಿ ಕಾಳು ಮೆಣಸಿಗೆ ನೀಳವಾಗಿ ಬೆಳೆ ಬೆಳಿಬೇಕು, ಈ ರೀತಿ ನೀಳವಾಗಿ ಹೋಗಬೇಕು.
ಹೌದು, ಈ ರೀತಿ ಹಾಂ
ನಾವು ಗೊಬ್ಬರದ ಸೊಪ್ಪನ್ನು ನಾವು ಪಡಿಲಿಲ್ಲ ಪಡಿದೇ ಇದ್ದಾಗ ಮಾತ್ರ ನೀಳವಾಗಿ ಹೋಗೋದಕ್ಕೆ ಅವಕಾಶ ಇರುತ್ತೆ.
ಹೌದು.
ಸೊ ಹಾಗಿದ್ದಾಗ ಅದು ಕೂಡ ಹೆಮ್ಮರವಾಗಿ ಬೆಳೆದು ಮುಂದೆ ಕಂಟಕವಾಗಬಹುದಾ ಅನ್ನೋದು ಹೇಗೆ?
ಈಗ ಅದು ಒಂದಂತೂ ನಿಜ. ನಾವಿವಾಗ ಸೊಪ್ಪಿಗೋಸ್ಕರ ಕತ್ತರಿಸ್ಕೊಂಡ್ರೆ ಅದು ವಿವಿಧ ಹಂತಕ್ಕೆ ಕಡಿತಾ ಬರ್ತೀವಿ.
ಹ್ಮ್ ಹೌದು,
ಕಡಿದಾಗ ಆ ಸೊಪ್ಪು ತಗೊಂಡು ನಮ್ಮ ಮುಖ್ಯ ಬೆಳೆಗೆ ಗೊಬ್ಬರವಾಗಿ ಕೊಡ್ತೀವಿ. ಆವಾಗ ಇದಕ್ಕೆ ಕಾಳುಮೆಣಸು ಹಬ್ಸ್ತಕ್ಕಂಥ ಸಾಧ್ಯತೆಗಳಿಲ್ಲ.
ಸಾಧ್ಯತೆಗಳಿಲ್ಲ.
ಆವಾಗ ನಾವೇನು ಮಾಡಬೇಕು, ನಾನು ಅಲ್ಲಿ ತೋರಿಸ್ದಂಗೆ ನನ್ನ ಬದುಗಳಲ್ಲಿ ನನ್ನ ಗ್ಲಿರಿಸೀಡಿಯಾ ಬೆಳ್ಕೊಂಡು ಬದುನಲ್ಲಿರ್ತಕ್ಕಂಥ ಗ್ಲಿರಿಸೀಡಿಯಾ ಮರಗಳಿಗೆ ಕಾಳುಮೆಣಸನ್ನ ಹಬ್ಬಿಸ್ಬೋದು.
ಹ್ಮ್ ಹ್ಮ್ ಓಕೆ, ಹ್ಮ್ ಹ್ಮ್
ಅದು ಮೊದಲನೇ ಆಪ್ಷನ್. ಇಲ್ಲಿ ನಾವೇನು ಯೋಚನೆ ಮಾಡ್ತಿದ್ದೀವಿ ಅಂದರೆ ಸಂಗಾತಿ ಗಿಡವಾಗಿರ್ತಕ್ಕಂಥ ಗ್ಲಿರಿಸೀಡಿಯಾಗೆ ನಾವು ಕಾಳುಮೆಣಸು ಹಬ್ಬಿಸ್ಬೋದೇ ಅನ್ನೋ ಒಂದು ಆಲೋಚನೆ.
ಹ್ಮ್ ಹ್ಮ್
ಅದಕ್ಕೆ ತಕ್ಕಾಗಿ ಇದು ಮಾಡ್ತಾ ಇದ್ದೀವಿ. ಇಲ್ಲೇನಾಗುತ್ತೆ ನಿಮಗೆ, ಗ್ಲಿರಿಸೀಡಿಯಾನು ಎತ್ತರವಾಗಿ ಮರವಾಗಿ ಮೂವತ್ತು ಮೂವತ್ತೈದು ಅಡಿ ನಲ್ವತ್ತು ಅಡಿಗೆ ಹೋಗುತ್ತೆ, ಅಡಿಕೆ ಗಿಡನೂ ಮೂವತ್ತೈದು ನಲ್ವತ್ತು ಅಡಿಗೆ ಹೋಗುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಅವೆರಡರ ಮಧ್ಯೆ ಅವುಗಳ ಛತ್ರಿ ಕೆನಪಿ ಏನಾದರೂ ಕಾನ್ಫ್ಲಿಕ್ಟ್ ಆಗ್ಬೋದೇ?
ಕೆನೋಪಿ
ಯಾಕೆ ನಾನು ಆಲ್ರೆಡಿ ವಿವರಣೆ ಕೊಟ್ಬಿಟ್ಟಿದ್ದೀನಿ, ರೂಟ್ ಝೋನಲ್ಲಿ ಯಾವುದೇ ಕಾನ್ಫ್ಲಿಕ್ಟ್ ಇಲ್ಲ.
ಹ್ಮ್ ಹ್ಮ್
ಗ್ಲಿರಿಸೀಡಿಯಾ ಅದು ತಾಯಿ ಬೇರು ಸಸ್ಯ, ಅದು ಆಳಕ್ಕೆ ಬೇರು ಬಿಟ್ಕೊಂಡಿರುತ್ತೆ. ಅಡಿಕೆ ಮತ್ತು ತೆಂಗು ತಂತು ಬೇರು ಸಸ್ಯಗಳು, ಪ್ರಭೇದಗಳು, ಅವು ಮೇಲ್ ಮಾತ್ರ ಮೇಲ್ ಬೇರಿರುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಬೇರು ವಲಯದಲ್ಲಿ ಯಾವುದೇ ರೀತಿ ಕಾಂಪಿಟೇಷನ್ ಇಲ್ಲ. ನಮಗೆ ಬೇಕಾಗಿರೋದು ಕೆನೋಪಿ. ನೋಡಿ, ನಮ್ಮ ಗ್ಲಿರಿ ಗ್ಲಿರಿಸೀಡಿಯಾದ ಕೆನೋಪಿ, ಅಡಿಕೆ ಮರದ ಕೆನೋಪಿ ಒಂದಕ್ಕೊಂದು ಟಚ್ ಆಗುತ್ತೆ, ಅಥವಾ ಅಡಿಕೆ ಮರಕ್ಕೆ ಇದು ಅತಿ ಜಾಸ್ತಿ ನೆರಳನ್ನು ಸೃಷ್ಟಿ ಮಾಡುತ್ತೆ, ಅಡಿಕೆ ಮರದ ಫಸಲು ಅದರಿಂದ ಏನಾದರೂ ಕಮ್ಮಿ ಆಗುತ್ತೆ ಅನ್ನೋ ಒಂದು ಉದ್ದೇಶ.
ಹ್ಮ್ ಹ್ಮ್
ನೋಡಿ, ಇದು ನಾವು ಬೈ ಡಿಸೈನ್ ಹೇಗೆ ಮಾಡಿದ್ದೀವಿ ಅಂದರೆ ಅಡಿಕೆ ಮರದ ಪಶ್ಚಿಮಕ್ಕೆ ಮಾತ್ರ ನಾವು ಗ್ಲಿರಿಸಿಡಿಯಾ ಇಟ್ಟಿದ್ದೀವಿ.
ಹೌದು.
ಅಂದರೆ ಏನು, ಈ ಗ್ಲಿರಿಸಿಡಿಯಾದ ನೆರಳು ಅಡಿಕೆ ಮರಕ್ಕೆ ಬಂದ್ರೂ ಅದು ಪಶ್ಚಿಮದ ನೆರಳಾಗತ್ತೆ ಹೊರತು ಪೂರ್ವದ ನೆರಳಾಗಲ್ಲ.
ಮತ್ತು ಇಲ್ಲಿ ಇನ್ನೊಂದು ನನ್ನ ನಾನು ನನ್ನ ಗಮನಕ್ಕೆ ಬಂದದ್ದದ್ದು ಏನು ಅಂತ ಹೇಳಿದ್ರೆ, ಈಗ ನೀಳವಾಗಿ ಬೆಳೆದ್ರೆ, ಗ್ಲಿನ್ಸಿಡಿಯಾ ನೀಳವಾಗಿ ಬೆಳೆದ್ರೆ, ಅಡಿಕೆಗೆ ಎತ್ತರವಾಗಿ ಬೆಳೆದಾಗ ನಿಮಗೆ ನೆರಳು ಅಂತ ನೀವೇನು ಡಿಫೈನ್ ಮಾಡ್ತಾ ಇದ್ದೀರಾ, ಆ ನೆರಳು ಮರಕ್ಕೆ ಮಾತ್ರ ಬೀಳುತ್ತೆ, ಕಾಂಡಕ್ಕೆ ಬೀಳೋದಿಲ್ಲ.
ಹೌದು, ಕಾಂಡಕ್ಕೆ ಬೇಕಿಲ್ಲ, ಕಾಂಡಕ್ಕೆ ಬೇಕಿಲ್ಲ.
ನಮಗೆ ಕಾಂಡಕ್ಕೆ ಬೇಕಾಗಿರೋಂಥದ್ದಲ್ಲ.
ನಮ್ಮ ಅಡಿಕೆ ಗಿಡ ಏಳೆಂಟು ವರ್ಷ ಆದಮೇಲೆ ಕಾಂಡ
ಹಾಂ ಹಾಂ ಒಂದು ಸ್ಟ್ರಾಂಗ್ ಆಗಿ ಬಂದಾದ ನಂತರ ಹ್ಞೂ ಹ್ಞೂ
ಸ್ಟ್ರಾಂಗಾಗಿ ಬಂದಮೇಲೆ ನೆರಳು ಬೇಕಿಲ್ಲ. ಆಮೇಲೆ ಇನ್ನೊಂದು, ನಮ್ಮ ಈ ಬಹುಬೆಳೆ ಬಹುಮಾಡಿ ಮತ್ತು ಈ ಒಂದು ಬಯೋಡೈವರ್ಸಿಟಿ ಎಲ್ಲ ಕ್ರಿಯೇಟ್ ಮಾಡಿದ್ದೀವಲ್ಲ, ನಮ್ಮ ಬದುಗಳಲ್ಲೆಲ್ಲ ಸಾಕಷ್ಟು ಮರಗಳಿದೆ.
ಹೌದು.
ನಮಗೆ ನೆರಳು ಎಲ್ಲ ಭಾಗದಲ್ಲೂ ಸೃಷ್ಟಿಯಾಗ್ತಿದೆ.
ಹ್ಞೂ ಹ್ಞೂ
ಪ್ರಾರಂಭದ ದಿನದಲ್ಲಿ ಅಡಿಕೆ ಸೊಸೆಯ ಪಶ್ಚಿಮದಲ್ಲಿ ನೆರಳಿಗೋಸ್ಕರ ಇದನ್ನು ಮಾಡಿದ್ವಿ. ಬಟ್ ನಮ್ಮ ತೋಟ ಅಭಿವೃದ್ಧಿ ಆದಂಗೆ ಅಭಿವೃದ್ಧಿ ಆದಂಗೆ ನಮ್ಮ ನೆರಳು ಸಸ್ಯಗಳು, ಬದುನಲ್ಲಿರ್ತಕ್ಕಂಥ ಸಸ್ಯಗಳು ಅವೆಲ್ಲವೂ ನೆರಳನ್ನು ಸೃಷ್ಟಿ ಮಾಡ್ತಾ ಬರುತ್ತವೆ.
ಹ್ಞೂ ಹ್ಞೂ
ಹಾಗಾಗಿ ಆ ಮೈಕ್ರೋ ಕ್ಲೈಮೇಟ್, ಸೂಕ್ಷ್ಮ ವಾತಾವರಣ ಓವರಾಲ್ ಆಗಿ ಸೃಷ್ಟಿಯಾಗಿರುತ್ತೆ.
ಆ ಒಂದು ಹಂತದಲ್ಲಿ ಬಯೋಡೈವರ್ಸಿಟಿ ಕ್ರಿಯೇಟ್ ಆಯಿತು ಅಂತ ಹೇಳಿದಾಗ
ಆವಾಗ ಕಾಂಡದ ಮೇಲೆ ಬಿಸಿಲು ಬೀಳೋದು, ಅದರಿಂದ ಕಾಂಡ ಒಡೆಯೋದು, ಯಾವುದೇ ಥರ ಸಮಸ್ಯೆಗಳು ಬೆಳೆದ ಅಡಿಕೆ ಮರಕ್ಕೆ ಆಗಲ್ಲ.
ಹಾಂ ಹಾಂ ನೆರಳು ಯಥೇಚ್ಛವಾಗಿ ಸಿಗುತ್ತೆ.
ಏಕ ಬೆಳೆ ಪದ್ಧತಿಯಲ್ಲಿ ಅಡಿಕೆ ಮಾತ್ರ ಇಟ್ಕೋತಾರಲ್ಲ, ಅವ್ರಿಗೆ ಆ ಬಿಸಿಲಿನ ಸಮಸ್ಯೆಗಳು ಬರ್ಬೋದು.
ಹ್ಞೂ ಹ್ಞೂ
ನಾವು ಈ ರೀತಿ ಮಿಶ್ರ ಬೆಳೆಗಳು ಮತ್ತು ವೈವಿಧ್ಯತೆಗಳನ್ನು ಸೃಷ್ಟಿ ಮಾಡ್ತಾ ಇರೋದ್ರಿಂದ ನಮ್ಗೆ ಆ ಸಮಸ್ಯೆ ಬರಲ್ಲ.
ಸಮಸ್ಯೆ ಬರೋದಿಲ್ಲ.
ಹಾಂ, ಇದು ಇಲ್ಲಿನ ವಿವರಣೆ.
ಅತ್ಯದ್ಭುತವಾದಂಥ ಒಂದು ವಿಚಾರ ಸರ್.
ಹಾಂ.